ನಮಸ್ಕಾರ ಸರ್ವರಿಗೂ ಶರಣು ಶರಣಾರ್ಥಿಗಳು. ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿ, ದೇಹಾಂಗದಾನ ಸಾಹಿತ್ಯ ಪರಿಷತ್ ಕರ್ನಾಟಕ ಇವರ ಸಂಯುಕ್ತಾಶ್ರಯದಲ್ಲಿ ಅಂಗಾಂಗ ದಾನ ಜೀವದಾನ ಅಭಿಯಾನ ಪ್ರಯುಕ್ತ ಲಾವಣಿ ರಚನೆ ಮತ್ತು ಗಾಯನ ಸ್ಪರ್ಧೆ. ನಾನು ಕಲ್ಪನಾ ಎಸ್ ಪಾಟೀಲ್. ನನ್ನ ಸ್ವರಚಿತ ಲಾವಣಿಯ ಶೀರ್ಷಿಕೆ ಬನ್ನಿರನ್ನ ಬನ್ನಿರಕ್ಕ ಅಂಗಾಂಗ ದಾನ ಮಾಡೋಣ ಬನ್ನಿರಿ. ಬನ್ನಿರನ್ನ ಬನ್ನಿರಕ್ಕ ಹೊಯ್, ಬನ್ನಿರನ್ನ ಬನ್ನಿರಕ್ಕ ಎಲ್ಲರೂ ಬನ್ನಿರಿ. ಬನ್ನಿರನ್ನ ಬನ್ನಿರಕ್ಕ ಎಲ್ಲರೂ ಬನ್ನಿರಿ. ಹೊಯ್, ಕಣ್ಣದಾನ ಮಾಡೋ ಮನಸ್ಸ ಮಾಡಿರಿ. ಅಂಗಾಂಗ ದಾನ ನಾವು ಮಾಡೋಣ ಬನ್ನಿರಿ. ಬನ್ನಿರನ್ನ ಬನ್ನಿರಕ್ಕ ಎಲ್ಲರೂ ಬನ್ನಿರಿ. ಕುಂತ ಕೇಳಿರಿ, ಕುಂತ ಕೇಳಿರಿ, ಕಂಡು ಕಾಣದಂಗ ಇರದಿರಿ. ಅರಿತು ಕೊನೆಗೆ ನಡೆದಾಗ ದೇಹ ದಾನವ ಮಾಡಿರಿ. ಬನ್ನಿರನ್ನ ಬನ್ನಿರಕ್ಕ ಹೊಯ್, ಬನ್ನಿರನ್ನ ಬನ್ನಿರಕ್ಕ ಎಲ್ಲರೂ ಬನ್ನಿರಿ. ಮಕ್ಕಳು ಮುದುಕರು ಸಣ್ಣವರು ದೊಡ್ಡವರು, ಮಕ್ಕಳು ಮುದುಕರು ಸಣ್ಣವರು ದೊಡ್ಡವರು ಭೇದ ಇಲ್ಲ ರೀ. ಇದನ್ನು ಎಲ್ಲರೂ ತಿಳಿಯಿರಿ. ಬನ್ನಿರನ್ನ ಬನ್ನಿರಕ್ಕ ಎಲ್ಲರೂ ಬನ್ನಿರಿ. ಹೈ, ವಯಸ್ಸಿನ್ಯಾವ ಮಿತಿಲ್ಲ ಕೇಳೋ, ವಯಸ್ಸಿನ್ಯಾವ ಮಿತಿಲ್ಲ ಕೇಳೋ, ನಾಲ್ಕು ಜನಕ್ಕೆ ಉಪಕಾರ ಮಾಡೋ. ವಯಸ್ಸಿನ್ಯಾವ ಮಿತಿಲ್ಲ ಕೇಳೋ, ನಾಲ್ಕು ಜನಕ್ಕೆ ಉಪಕಾರ ಮಾಡೋ. ಬನ್ನಿರನ್ನ ಬನ್ನಿರಕ್ಕ ನೀವು ಬನ್ನಿರಿ. ಬನ್ನಿರನ್ನ ಬನ್ನಿರಕ್ಕ ಎಲ್ಲರೂ ಬನ್ನಿರಿ. ಕಣ್ಣ ಮುಚ್ಚಿ ಹೋದ ಮ್ಯಾಲ, ಕಣ್ಣ ಮುಚ್ಚಿ ಹೋದ ಮ್ಯಾಲ ಮಣ್ಣ ಮುಚ್ಚಿದ್ರ, ಕಣ್ಣ ಮುಚ್ಚಿ ಹೋದ ಮ್ಯಾಲ ಮಣ್ಣ ಮುಚ್ಚಿದ್ರ ನೀ ಯಾರಿಗಾದಂಗ ಹೇಳೋ. ಬನ್ನಿರನ್ನ ಬನ್ನಿರಕ್ಕ ಎಲ್ಲರೂ ಬನ್ನಿರಿ. ದೇಹಾಂಗ ದಾನ ಮಾಡೋಣ ಬನ್ನಿರಿ. ಅಂಗಾಂಗ ದಾನವ ಮಾಡಿ ಜೀವದಾನ ನೀಡಿರಿ. ಹೊಯ್, ಬನ್ನಿರನ್ನ ಬನ್ನಿರಕ್ಕ ಎಲ್ಲರೂ ಬನ್ನಿರಿ. ಬನ್ನಿರನ್ನ ಬನ್ನಿರಕ್ಕ ಎಲ್ಲರೂ ಬನ್ನಿರಿ. ಹೊಯ್, ಎಲ್ಲರೂ ಬನ್ನಿರಿ. ಹೊಯ್, ದೇಹ ದಾನವ ಮಾಡಿರಿ.